ನಮಸ್ತೆ ಕರ್ನಾಟಕ. ಇವತ್ತಿನ ವಿಷಯ ಏನಪ್ಪ ಅಂದರೆ ಮನೆ ಮನೆಗೆ ಉಚಿತ ವಿದ್ಯುತ್ ಸಬ್ಸಿಡಿ ಸೌರ ಫಲಕಗಳು ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಕೇಂದ್ರ ಸರ್ಕಾರದ ಯೋಜನೆ. ಪ್ರತಿಯೊಂದು ಮನೆಗಳಿಗೂ ಉಚಿತವಾಗಿ ಸೋಲಾರ್ಗಳನ್ನು ನಾವು ಅಳವಡಿಸೋದ್ರಿಂದ ದಿನಕ್ಕೆ 300 ಯೂನಿಟ್ ಬಳಸುವಂತಹ ಮನೆಗಳಿಗೆ ಈ ಸೋಲಾರ್ ಪ್ಯಾನೆಲ್ಗಳನ್ನು ಸೆಂಟ್ರಲ್ ಗೌರ್ಮೆಂಟೇ 60% ಸಬ್ಸಿಡಿ ಕೊಟ್ಟು ಇನ್ಸ್ಟಾಲ್ ಮಾಡಿ ಕೊಟ್ಟು ಹೋಗ್ತಾರೆ ಅಂತ. ಓಕೆ, ಸೊ ಉಚಿತ ವಿದ್ಯುತ್ ಸೋಲಾರ್ ಅಳವಡಿಕೆ ಕೇಂದ್ರದ ಉಚಿತ ವಿದ್ಯುತ್ ಯೋಜನೆಗೆ ಅಪ್ಲೈ ಮಾಡೋದು ಅಂದರೆ ಈ ಅಪ್ಲಿಕೇಶನ್ ಅಂದರೆ ಈ ಯೋಜನೆಯನ್ನು ಸದುಪಯೋಗ ಪಡ್ಕೊಳ್ಳೋಕ್ಕೋಸ್ಕರ ಅಪ್ಲಿಕೇಶನನ್ನು ಹೇಗೆ ಹಾಕೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಈಸಿ ಇದೆ. ಯಾರೆಲ್ಲ ಸ್ವಂತ ಮನೆಗಳಿದಾವಲ್ಲ ಅವರೆಲ್ಲ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಮೇಲೆ ಚಾವಣಿ ಏನಿರಬೇಕು ಇರಬೇಕು, ಕ್ಲೋಸ್ ಇರಬಾರ್ದು, ಅಂದರೆ ಚಾವಣಿ ಇರಬೇಕು. ಚಾವಣಿ ಇರುವಂಥ ಮನೆಗಳಿಗೆ ಇದು ಸೂಟ್ ಆಗುತ್ತೆ. ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ಯೋಜನೆ. ಈ ಯೋಜನೆ ಹೆಸರೇನಪ್ಪ ಅಂದರೆ ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ಯೋಜನೆ. ಭಾರತದ 1 ಕೋಟಿ ಮನೆಗಳ ಮೇಲ್ಛಾವಣಿಯಲ್ಲಿ ಸೋಲಾರ್ ಫಲಕಗಳನ್ನು ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಮೂಲಕ ಅಳವಡಿಸಲಾಗಿದೆ. ಸೊ ಇದೇನು ಮಾಡುತ್ತಪ್ಪ ಅಂತಂದರೆ ಅಂದರೆ ಒಂದು ಕುಟುಂಬ 300 ಯೂನಿಟನ್ನು ಬಳಸುವಂಥ ಕುಟುಂಬಗಳಿಗೆ ಈ ಯೋಜನೆ ಅತ್ಯಂತ ಸೂಕ್ತವಾಗಿದೆ. ಸೊ ಯಾರು ಒಂದು ತಿಂಗಳಿಗೆ ಒಂದು 300 ಯೂನಿಟನ್ನು ಬಳಸ್ತೀರ, ಪ್ರತಿ ತಿಂಗಳು 300 ಯೂನಿಟ್ ಬಳಸುವಂತಹ ಮನೆಗಳಿಗೆ ಸೊ ಈ ಯೋಜನೆಯನ್ನು ಅವ್ರು ಏನು ಮಾಡಿದ್ದಾರೆ, ಜಾರಿ ಮಾಡಿದ್ದಾರೆ. ಮತ್ತು ಕಡಿಮೆ ಆದಾಯ ವರ್ಗದ ಮನೆಗಳಲ್ಲಿ ವಾಸಿಸುವ ಜನರಿಗೆ ಉಚಿತ ಸೌರಶಕ್ತಿ. ಅಂದರೆ ಕಡಿಮೆ ಆದಾಯ ವರ್ಗದ ಮನೆಗಳು, ಬಡವರು ಮತ್ತು BPL ಅಂದರೆ ಬಿಲೋ ಪಾವರ್ಟಿ ಲೈನ್ ಅಂತ ಏನು ಕರಿತೀವಲ್ಲ, ಕಡಿಮೆ ಆದಾಯ ಇರೋರು ಸೊ ಈ ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ರಿ ಅಂತ ಹೇಳಿ ಸೊ ಈ ಯೋಜನೆಯನ್ನು ಜಾರಿ ತಂದಿದ್ದಾರೆ. ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ಯೋಜನೆಯ ಗ್ರಿಡ್ ಸಂಪರ್ಕದ ಲಾಭವೇನು ಅಂದರೆ ಸುಮಾರು 25 ವರ್ಷಗಳವರೆಗೂ ಕೂಡ ಯಾವುದೇ ವಿದ್ಯುತ್ತನ್ನು ನೀವು ಕಟ್ಟೋ ಅವಶ್ಯಕತೆ ಇರಲ್ಲ. ಅದನ್ನು ಕರೆಕ್ಟಾಗಿ ಸೊ ನಾವು ಮೇಂಟೈನ್ ಮಾಡ್ಕೊತ ಹೋದರೆ ಏನಾಗುತ್ತೆ, ನಮಗೆ ಫ್ರೀಯಾಗಿ 25 ವರ್ಷದವರೆಗೂ ನಮಗೆ ಫ್ರೀಯಾಗಿ ನಾವು ಅದನ್ನು ಬಳಸ್ಕೋಬಹುದು ಅಂತ ಹೇಳಿ ಕರಿತೀವಿ. ಮತ್ತು ಕಿಲೋವ್ಯಾಟ್ 2 ಕಿಲೋವ್ಯಾಟ್ ಸಾಮರ್ಥ್ಯ ಅಂದರೆ ವ್ಯವಸ್ಥೆ ಅಂದರೆ ನಮಗೆ 2 ಕಿಲೋವ್ಯಾಟ್ ಸಾಮರ್ಥ್ಯ ಇರುವಂಥ ಸೋಲಾರ್ ಫಲಕಗಳನ್ನು ಅಳವಡಿಕೆ ಮಾಡ್ಕೊತೇವೆ ಅಂದರೆ 60% ಅಂದರೆ ಸುಮಾರು 100 ರೂಪಾಯಿ ಖರ್ಚಾಗೈತೆ ಅಂದರೆ 60 ರೂಪಾಯಿ ಸರ್ಕಾರನೇ ಕೊಟ್ಟು ನಿಮ್ಗೆ ಇನ್ಸ್ಟಾಲ್ ಮಾಡಿ ಹೋಗುತ್ತೆ. ಇನ್ನು 40%ನ್ನು ನೀವು ಹಾಕಬೇಕಾಗತ್ತೆ ಕೈಯಿಂದ. ಸೊ ಅಕಸ್ಮಾತ್ ನಮಗೆ ಜಾಸ್ತಿ ಯೂನಿಟನ್ನು ನಾವು ಯೂಸ್ ಮಾಡ್ಕೊತಿದ್ದೀವಿ ಅಂದರೆ 3 ಯೂನಿಟ್, ಓಕೆ, ಎರಡು ಯೂನಿಟು ನೀವು ಜಾಸ್ತಿ ಯೂಸ್ 2 ಕಿಲೋ ವ್ಯಾಟ್ಗಿಂತ 2ರಿಂದ 3 ಕಿಲೋ ವ್ಯಾಟ್ ಸಾಮರ್ಥ್ಯದ ನಡುವಿನ ವ್ಯವಸ್ಥೆಗಳಿಗೆ ಹೆಚ್ಚುವರಿ ಸಿಸ್ಟಮ್ ವೆಚ್ಚ ಅಂತೇಳಿ 40% ಧನ ಸಹಾಯವನ್ನು ಗೌರ್ಮೆಂಟೇ ಕೊಡುತ್ತೆ, ಸರ್ಕಾರವೇ ನೀಡುತ್ತೆ. ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ಯೋಜನೆಯನ್ನು ಅಪ್ಲಿಕೇಶನ್ ಅರ್ಜಿಯನ್ನು ಹಾಕುವಂಥ ವಿಧಾನ ಹೇಗೆ ಅಪ್ಲಿಕೇಶನನ್ನು ಹಾಕೋದು ಅಂತ ಹೇಳಿ ಬಹಳ ಈಸಿ ಇದೆ. ಸೊ www.pmsuryaghar.government.in so web ಅಡ್ರೆಸ್ಗೆ ಹೋಗಬೇಕು. ನಿಮಗೆ ಗೊತ್ತಿಲ್ಲ ಅಂತಂದರೆ ಕರ್ನಾಟಕವನ್ನು ಏನು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಾರಲ್ಲ, ಅಲ್ಲಿ ಹೋಗಿ ನೀವು ಇದನ್ನು ಕೇಳಿದರೆ ಅವ್ರು ಹಾಕ್ತಾರೆ. ಅವ್ರ ವೆಬ್ ಅಡ್ರೆಸ್ಸನ್ನು ಓಪನ್ ಮಾಡ್ತಾರೆ. ಸೊ ಈ ವೆಬ್ ಅಡ್ರೆಸ್ಸಿಗೆ ಹೋಗ್ತಾರೆ. ಹೋಗಿ ಪೋರ್ಟಲಿಗೆ ಹೋಗಿ ಸೊ ರಾಜ್ಯ ವಿದ್ಯುತ್ ವಿತರಣಾ ಕಂಪನಿಯನ್ನು ಆಯ್ಕೆ ಮಾಡುವ ಮೂಲಕ ಈ ಕೆಲಸವನ್ನು ಮಾಡಬೇಕಂದ್ರೆ.
ಅದನ್ನು ಆಯ್ಕೆ ಮಾಡಿ ಅಪ್ಲಿಕೇಶನ್ ಅವರೇ ಹಾಕ್ತಾರೆ. ಹಾಗಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಪ್ಪ ಇದಕ್ಕೆ ಅಪ್ಲೈ ಮಾಡೋಕ್ಕೆ ಅಂತ ಅಂದರೆ, ಸೊ ಏನೂ ಇಲ್ಲ, ನಿಮ್ಮದು ಒಂದು ಮೊಬೈಲ್ ನಂಬರು, ಎಲೆಕ್ಟ್ರಿಕ್ ಗ್ರಾಹಕರ ಸಂಖ್ಯೆ ಮತ್ತು ಇಮೇಲ್ ID. ನಿಮ್ಮ ಇಮೇಲ್ ID ಅಂತ ಎಲ್ಲರ ಹತ್ರನೂ ಇಮೇಲ್ ID ಇರುತ್ತೆ. ಮತ್ತು ನಿಮ್ಮ ಕರೆಂಟ್ ಬಿಲ್ಲನ್ನು ತೊಗೊಂಡು ಹೋಗಬೇಕು. ಸೊ ಮತ್ತು ಇನ್ನೇನು ನಿಮ್ಮ ಮೊಬೈಲ್ ಸಂಖ್ಯೆ, ಅಂದರೆ ಅದು ಕನೆಕ್ಟ್ ಮಾಡ್ತಾರೆ. ಏನಾದರೂ ನಿಮ್ಮ ಫೋನ್ಗೆ ಮೆಸೇಜನ್ನು ಬರುತ್ತೆ. ಇಷ್ಟು ಹೋಗಿ ಅಪ್ಲೈ ಮಾಡಿ ಬಂದರೆ ನಿಮ್ಮದು ಸೆಲೆಕ್ಟ್ ಆದರೆ ನೀವು 25 ವರ್ಷದವರೆಗೂ ಫ್ರೀಯಾಗಿ ಕರೆಂಟನ್ನು ಬಳಸ್ಕೋಬೋದು. Thank you. ಈ ವಿಡಿಯೋ ಯಾರಿಗೆ ಅವಶ್ಯಕತೆ ಇದೆಯೋ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಈ ವಿಷಯದ ಬಗ್ಗೆ ನಿಮಗೇನು ಅನಿಸುತ್ತು ಅಂತ.